ಸ್ನೇಹಿತರೆ ನಮಸ್ಕಾರ. ಇವತ್ತು ಕಿತ್ನಾಮಂಗಲ ಕಿತ್ನಾಮಂಗಲ ನ್ಯಾಯಬೆಲೆ ಅಂಗಡಿಲಿ ಜನಗಳು ಹೇಳಿತ್ತು ಇಪ್ಪತ್ತು ರೂಪಾಯಿ ತಗೊಂಡು ರಾಗಿನೆಲ್ಲ ಜಗ್ಗಲ್ಲಿ ಹಾಕ್ತಾರೆ ಅಂದ್ಬಿಟ್ಟು ಕಂಪ್ಲೇಂಟ್ ಇತ್ತು. ಬಂದು ಚೆಕ್ ಮಾಡಿದಾಗ ಅದೇ ಥರನೇ ಮಾಡ್ತಿದ್ರು. ರಾಗಿನೆಲ್ಲ ಜಗ್ಗಲ್ಲಿ ಹಾಕೋದು, ಆಮೇಲೆ ತೂಕನೆಲ್ಲ ಕಡಿಮೆ ಕೊಡೋದು, ಇಪ್ಪತ್ತು ರೂಪಾಯಿ ದುಡ್ಡು ಇಸ್ಕೊಳ್ಳೋದು. ನಾವು ಫುಡ್ ಇನ್ಸ್ಪೆಕ್ಟ್ರಿಗೆ ಹೇಳಾದ್ಮೇಲೆ ಫುಡ್ ಇನ್ಸ್ಪೆಕ್ಟ್ರು ಸೀರಿಯಸ್ ಬಂದು ಚೆಕ್ ಮಾಡ್ತಾಯಿದ್ರು. ಫುಡ್ ಇನ್ಸ್ಪೆಕ್ಟ್ರು ಸೀರಿಯಸ್. ಹಲೋ, ಹಾಂ ಹಾಂ ಬನ್ನಿ ಬನ್ನಿ.
ಏ ಚೆಲ್ಲೈತಾವಲ್ಲ ಲೇ, ತೂತು ಚೀಲ ತಂದಿದ್ದೆ ಅಡಿಯಲ್ಲಿ.
ಇದೇ ಊರಾ? ಇದೇ ಊರಾ? ಯಾವೂರು?
ಇದೇ ಊರು.
ತಾಂಡ್ರಕ್ಕಿ.
ಹ್ಞೂ.
ಇಲ್ಲಿ ಏನಾಗುತ್ತೆ ಅಂದ್ರೆ ನಾವು ಹುಷಾರಿಲ್ಲ, ಹಂಗಾಗಿ ಸುಮ್ಮನೆ ಹುಡುಗರು ತೊಂದರೆ ಕೊಡ್ತಾರೆ. ಅದಕ್ಕೆ ನಾನು ನಿಂತ್ಕೊಂಡೇ ಕೊಡ್ತಾ ಇದ್ದೀನಿ. ಹುಷಾರಾಗಿದ್ರೆ ಪಾಪ ಏನೋ ಮಾಡ್ಕೊಳ್ಳೋ ಪಾಪ. ಏನ್ ಮಾಡೋದು? ಇಲ್ಲ ಸರ್, ನಾನು ಪಕ್ಕ ನೋಡ್ತಾ ಇದ್ದೀನಿ, ಪಕ್ಕ ಹೇಳ್ತಾ ಇದ್ದೀನಿ.
ಹಾಕ್ಕೊಡ್ತಾರೆ.
ಏನು ಮೋಸ ಮಾಡ್ತಾ ಇಲ್ಲ ನಾವು. ಸಾಕು, ಅವ್ರು ಹುಷಾರಾದ್ರೆ ಸಾಕು ಅಷ್ಟೇ.
ರಾಗಿ ಹಾಕ್ಬಿಟ್ಟು
ದುಡ್ಡೇನು ಬೇಡ, ಅವ್ರಿಗೆ ಆಸ್ತಿ ಇದೆ, ಎಲ್ಲ ಇದೆ.
ಇಲ್ಲ.
ಏನಮ್ಮ, ಏನಂತ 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 ಹೇಳು?
ಏ ರಾಗಿ ಬಿದ್ದವೆ ಅಂದೆ.
ಎಲ್ಲಿ ಬಿದ್ದವೆ?
ಏ ದಾರ
ಬಿಟ್ಟು ಬಿಡ.
<laughs>
ನಿಂದೊಂಥರ ತಪ್ಪು.
ಬಿಚ್ಚ
ಅದೇ ದಾರ ಬಿದ್ದಿರೋ ಕಣ ಇದಕ್ಕೆ ಇವನ ಬರ.
ಏನು ರಾಗಿ ಅಕ್ಕಿ ಒಳಗೆ ರಾಗಿ ಏನು ಹೋಗಿಲ್ಲ ಕಸ್ಮೀರವ.
ಸರ್, ಮಾಡಲ್ಲ, ಪ್ಯೂರ್ ಮಾಡ್ತಾರೆ ಅವರು ಜೆಂಡಾಡ್ಬಿಟ್ಟು.
ಏನು ಮಾಡಕ್ಕಾಗಲ್ಲ.
ಕೂತ್ಕೊಳ್ಳಿ ಸರ್. ಹೋಗೋ ಮಗ ಯಾರೋ ಸೀರೆ ತಗೊಂಡ್ಕೊಡಪ್ಪ.
ಏನ್ ಬೇಡ ಸುಮ್ಮನೆ.
ಏ ಸುಮ್ಮನೆ ಅಲ್ಲಿಂದ ಬಂದಿದ್ದೀರ ಸರ್.
ಏನ್ ಬೇಡ ಸುಮ್ಮನೆ.
ನಂದಮ್ಮ ಕೊಡಪ್ಪ, ಒಂದಮ್ಮ ಒಂದಮ್ಮ ಒಂದೇ ಹೇಳ್ಕಣಪ್ಪ. ಚಲೋ. ದೇವ ಸ್ವಲ್ಪ ಕೂತ್ಕೊಳ್ಳಿ, ಯಾಕೆ ಕೊಡ್ತೀರಾ? ಸಾಹೇಬ್ರು ಬಂದವ್ರೆ, ಇನ್ನೊಂದು ಸ್ವಲ್ಪ ಲೇಟ್ ಆಗ್ತದೆ, ಕೂತ್ಕೊಳ್ಳಿ. ಯಾರು ನಿಂತ್ಕೊಬೇಡ, ಕೂತ್ಕೋತ ಕೂತ್ಕೊಂಡ್ಬಿಡು. ಮೋನಿಕಾ, ಮೋನಿಕಾ ಅವರೇ ಮೋನಿಕಾ ಎಲ್ಲ ಕೊಡು. ಸುಬ್ರಹ್ಮಣ್ಯಮ್ಮ.
ಚೀಲ ಹೋಗ್ಬಿಟ್ಟೈತೆ.
ಹಿಂದೆ ದಾರ ಕಟ್ಟಪ್ಪ ಅದು.
ದಾರ ಕಟ್ಟಬೇಕದು.
ಈ ನಿನ್ನೆ ಚೇಂಜ್ ಮಾಡಿದ್ರು ಗೊತ್ತೇನು? ಇದು ಕಿತ್ನಾಮಂಗಲ, ಕುಣಿಗಲ್ ತಾಲೂಕು ಕಿತ್ನಾಮಂಗಲ ನ್ಯಾಯಬೆಲೆ ಅಂಗಡಿ. ಏನು ಅಂದರೆ ಜನ ಪ್ರತಿ ಒಬ್ಬರ ಹತ್ರ ಇಪ್ಪತ್ತು ಇಪ್ಪತ್ತು ರೂಪಾಯಿ ದುಡ್ಡು, ಆಮೇಲೆ ರಾಗಿನ ಜಗ್ಗಲ್ಲಿ ಹಾಕೋದು, ಅಕ್ಕಿಲಿ ಕಡಿಮೆ ಕೊಡೋದು, ಆ ಥರ ಮಾಡ್ತಿದ್ರು ಅಂತ ಕಂಪ್ಲೇಂಟ್ ಬಂದಮೇಲೆ ಇಲ್ಲಿ ಬಂದು ಚೆಕ್ ಮಾಡಿದ್ರೆ ನೀವು ಯಾರು ಕೇಳೋಕ್ಕೆ, ನಮ್ಮವ್ರು ಕೇಳ್ತಾರೆ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ಮೇಲೆ ಇಲ್ಲಿ ಫುಡ್ ಇನ್ಸ್ಪೆಕ್ಟ್ರು ಪ್ಲಸ್ ಫುಡ್ಡು ಸೀರಿಯಸ್ದವರು ಬಂದು ಸ್ಟಾಕ್ ವೆರಿಫಿಕೇಷನ್ ಮಾಡ್ತಾವ್ರೆ ಇವಾಗ.
ಬಾ ಮಚ್ಚ ಬಾ. ಅರ್ಧ ಗಂಟೆ ಲೇಟ್ ಆಗಲಿ, ಹತ್ತು ಕೊಡು, ಒನ್ ಅವರ್ ಲೇಟ್ ಆಗಲಿ, ಕರೆಕ್ಟಾಗಿ ಕೊಡು. ಬೋರಮ್ಮ ಬರಮ್ಮ, ಬೋರಮ್ಮ ಏನೋ ಬೋರಮ್ಮ, ನಾಲ್ಕು ಜನ ಕೊಡು.
ಎಲ್ಲರ ಹತ್ರ ಇಪ್ಪತ್ತು ಇಪ್ಪತ್ತು ರೂಪಾಯಿ ಇಸ್ಕೊಳನೆ ಆ ಯಪ್ಪ.
ಹಾಂ ಹಾಂ ಯಾರು? ಹಾಂ
ಕೇಳಿದ್ರೆ ನೀನು ಯಾವನ ಕೇಳೋಕ್ಕೆ ನಮ್ಮ ಪಂಚಾಯತಿ ಕೇಳ್ತಾರೆ.
ಹಾಂ ಅದು ಸಾರ್ವಜನಿಕ.
ಹಾಂ ಹಾಂ ಹುಷಾರಿಲ್ಲ ಅಂತೆ. ಫಸ್ಟ್ ಟೈಮ್ ಒಂದ್ಸತಿ ಮಾಡಿದೆ ಆಲ್ರೆಡಿ ಇಲ್ಲಿ.
ಹಾಂ.
ಮರಾಠಿ ಅವ್ರಿಗೆ ಫೋನ್ ಮಾಡಿದೆ, we are Marathi. ಅವರು ಒಬ್ಬರೇ ಇರಬೇಡಿ, ಇನ್ನೊಬ್ಬನ ಕರ್ಕೊಂಡು.
ಏನಾಗುತ್ತೆ, ಸಾರ್ವಜನಿಕರ ಹಿತದೃಷ್ಟಿಯಿಂದನೇ ಕೇಳ್ತಾ ಇರೋದು ನಾನು, ನಮ್ಮ ಮನೆ ಕೇಳ್ತಾ ಇರೋದು.
ಮುಂದಿನ ಅಪ್ಡೇಟನ್ನು ನೀಡ್ತೀವಿ, ವಿಡಿಯೋ ಮಾಡ್ಕೊತೀವಿ. ಅವ್ರೇನು ಸ್ಟಾಕ್ ವೆರಿಫಿಕೇಷನ್ ಮಾಡಿ ಕಂಪ್ಲೀಟಾಗಿ ರಿಪೋರ್ಟ್ ಕೊಟ್ಟಾದ್ಮೇಲೆ.